ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಶ್ರೀರಾಮಚಂದ್ರನು ವಾಲಿಯ ವಧೆಯನ್ನು ಯಾವ ಕಾರಣಕ್ಕಾಗಿ ಮಾಡ್ದ ಎನ್ನುವ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಕಾರಣ ನಮಗೆ ದೊರಕೋದು ರಾಮಾಯಣದ ಕಿಷ್ಕಿಂಧಾಕಾಂಡದ ಹದಿನೆಂಟನೇ ಸರ್ಗದಲ್ಲಿ ಸಿಕ್ಕುತ್ತೆ. ಹಿಂದಿನ ಸರ್ಗಗಳಲ್ಲಿ ವಾಲಿಯ ವಧೆಯ ಬಗ್ಗೆ, ತಾರೆ ಇದು ವಾಲಿಯನ್ನು ಯುದ್ಧಕ್ಕೆ ಹೋಗಬೇಡ ಅಂತ ಹೇಳೋ ಬಗ್ಗೆ ಎಲ್ಲ ಇದೆ. ವಾಲಿ ಯುದ್ಧಕ್ಕೆ ಹೋಗೋ ಮುಂಚೆ ವಾಲಿಯ ಹೆಂಡತಿ ತಾರೆ ಹೇಳ್ತಾಳೆ, ಸುಗ್ರೀವ ತುಂಬ ಬುದ್ಧಿವಂತ, ಅವನು ಶ್ರೀರಾಮಚಂದ್ರನೊಂದಿಗೆ ಮೈತ್ರಿ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಶ್ರೀರಾಮಚಂದ್ರನ ಬಲದ ಪರೀಕ್ಷೆಯನ್ನು ಖಂಡಿತವಾಗಿ ಮಾಡಿರ್ತಾನೆ ಅವನು. ಹಾಗಾಗಿ ಅವನ ಮಿತ್ರತ್ವನ ಪಡ್ಕೊಂಡಿರ್ತಾನೆ ಅವನು. ಸೊ ಅವರಿಬ್ಬರ ಬಗ್ಗೆ ಅಲ್ಲಿ ಒಪ್ಪಂದ ಆಗಿದೆ. ವಾಲಿಯ ವಧೆಯನ್ನು ಶ್ರೀರಾಮಚಂದ್ರ ಮಾಡಿ ವಾಲಿಗೆ ಪಟ್ಟಾಭಿಷೇಕವನ್ನ ಮಾಡಬೇಕು ಕಿಷ್ಕಿಂಧೆಗೆ ಅಂತ ಹೇಳ್ಬಿಟ್ಟು ಆ ಒಂದು ಒಪ್ಪಂದ ಆಗಿದೆ. ಇದು ನನಗೆ ಗೂಢಚಾರರ ಮೂಲಕ ನನಗೆ ತಿಳಿದಿದೆ, ಹಾಗಾಗಿ ನೀನು ಹೋಗಬೇಡ, ಶ್ರೀರಾಮಚಂದ್ರ ಉತ್ತಮ ಗುಣವುಳ್ಳಂಥವನು, ಧರ್ಮಜ್ಞ, ಹ್ಮ್ ಹಾಗಾಗಿ ನೀನು ಅವನ ವಿರೋಧ ಕಟ್ಕೋಬೇಡ, ಅವನ ವೈರತ್ವವನ್ನು ಕಟ್ಕೋಬೇಡ, ನೀನು ಆ ಇದು ಸುಗ್ರೀವನನ್ಗೆ ಆ ಯುವರಾಜ ಅಭಿಷೇಕ ಈಗಲೇ ಮಾಡಿಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದ್ರೆ ಇವನು ಕೇಳೋದಿಲ್ಲ, ನೀನು ಅವನು ಧರ್ಮಜ್ಞ, ಉತ್ತಮ ಗುಣವುಳ್ಳವನು ಅಂತ ಹೇಳ್ತಾ ಇದೆಯಲ್ಲ, ಹಾಗಾಗಿ ಅವನು ನನ್ನ ವಧೆ ಮಾಡೋದಿಲ್ಲ, ನೀನೇನು ಹೆದರ್ಕೋಬೇಡ ಅಂತ ಹೇಳ್ಬಿಟ್ಟು ಯುದ್ಧಕ್ಕೆ ಹೋಗ್ತಾನೆ. ಸುಗ್ರೀವನ ಜೊತೆ ಯುದ್ಧಕ್ಕೆ ಹೋದಾಗ ರಾಮ ಹಿಂದಿನಿಂದ ಅವನಿಗೆ ಬಾಣ ಬಿಡ್ತಾನೆ. ಅವಾಗ ಇವನು ಪ್ರಶ್ನೆ ಮಾಡ್ತಾನೆ, ನೀನು ಒಂದು ಮಾತು ನನಗೆ ಹೇಳಿದ್ರೆ ನಾನು ಅತಿ ಬಲಶಾಲಿ, ನಾನು ರಾವಣನ ನಾನು ಕೊಲ್ದೇನೆ ಅವನ್ನ ನಿನ್ ಮುಂದೆ ತಗೊಂಡ್ ಬಂದು ನಿಲ್ಲಿಸ್ತಾ ಇದ್ದೆ, ನೀನ್ ನನ್ನ ಹತ್ರ ಒಂದ್ ಮಾತು ಹೇಳಿದ್ರು ಸಾಕಾಗ್ತಾ ಇತ್ತು, ನೀನು ನನ್ಗೆ ಹಿಂದಿನಿಂದ ಬಾಣ ಬಿಡೋ ಉದ್ದೇಶ ಏನು, ನಾನು ನಿನ್ಗೆ ಯಾವುದೇ ಒಂದು ಅಪಕಾರ ಕೂಡ ಮಾಡಿಲ್ಲ ನೀನು, ನಾನು ನಿನ್ಗೆ ಆದ್ರೂ ನೀನ್ ಯಾಕೆ ನನ್ನ ಮೇಲೆ ಬಾಣ ಬಿಟ್ಟೆ, ನನ್ನ ಹೆಂಡತಿ ಹೇಳಿದ್ಲು ನೀನು ಧರ್ಮಜ್ಞ, ಉತ್ತಮ ಗುಣವುಳ್ಳವನು ಅಂತ, ನಿಂದು ಗುಣ ಎಲ್ಲಿ ಗೊತ್ತಾಯ್ತು ಈಗ ಇಲ್ಲಿ ನೀನು ಅಂತ ಹೇಳ್ಬಿಟ್ಟು ಅವನ ಗುಣ ಬಗ್ಗೆ ದೋಷಾರೋಪಣೆ ಮಾಡಕ್ ಶುರು ಮಾಡ್ತಾನೆ. ತುಂಬಾ ಆಕ್ಷೇಪಣೆಗಳನ್ನೆಲ್ಲ ಮಾಡ್ತಾನೆ ವಾಲಿ. ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ನೀನು ವಾನರ ಸಹಜವಾದಂತಹ ಮಾತುಗಳನ್ನ ಆಡ್ತಾ ಇದೀಯ, ನೀನು ಪ್ರಾಣಿ ಅಲ್ವಾ ನೀನು, ಹಾಗಾಗಿ ಈ ತರ ಮಾತುಗಳನ್ನ ಆಡ್ತಾ ಇದೀಯ, ಹ್ಮ್ ನಿನಗೆ ಧರ್ಮ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನೀನು ಮುಂಚೆನೆ ಕಾಮಿ, ನೀನು ಹ್ಮ್ ತುಂಬಾ ಆ ಕಾಮುಕ ನೀನು, ಧರ್ಮ ಅನ್ನೋದೇ ನಿನಗೆ ಗೊತ್ತಿಲ್ಲ, ನಿನ್ನ ಜೊತೆ ಇರೋರೆಲ್ಲ ಆ ಅಂಥವರೇ ಇದ್ದಾರೆ, ಹಾಗಾಗಿ ನಿನ್ಗೆ ಧರ್ಮದ ಬಗ್ಗೆ ಸ್ವಲ್ಪನೂ ತಿಳುವಳಿಕೆ ಇಲ್ಲ, ಹಾಗಾಗಿ ನಿನ್ಗೆ ನೀನು ನನಗೆ ದೂಷಣೆಗಳನ್ನ ಮಾಡ್ತಾ ಇದೀಯಾ, ನೀನು ನಾನು ನಿನ್ನನ್ನು ಕೊಂದ ಉದ್ದೇಶ ಆ ಏನು ಅಂತಂದ್ರೆ ಇಡೀ ಏನಿದೆ ಭರತ ಖಂಡ ಏನಿದೆ, ಈ ಪೃಥ್ವಿ ಏನಿದೆ ಇಕ್ಷ್ವಾಕು ರಾಜರ ವಂ ವಶದಲ್ಲಿದೆ. ಇಕ್ಷ್ವಾಕು ರಾಜರು ಇದನ್ನ ಆಳ್ತಾ ಇರೋದ್ರಿಂದ ಇಕ್ಷ್ವಾಕು ರಾಜರಿಗೆ ಇಲ್ಲಿ ಅಧಿಕಾರವಿದೆ. ಯಾರು ಧರ್ಮದಿಂದ ಹೊರಗೆ ನಡೀತಿದ್ದಾರೆ, ಅಂದ್ರೆ ಅಧರ್ಮದಲ್ಲಿ ನಡೀತಿದ್ದಾರೆ, ಅವರಿಗೆ ಶಿಕ್ಷೆಯನ್ನು ಕೊಡುವಂತಹ ಅಧಿಕಾರ ಇಕ್ಷ್ವಾಕು ವಂಶದ ರಾಜರಿಗಿದೆ. ನನ್ ಈ ರಾಜ ಈ ಪೃಥ್ವಿಯನ್ನ ಆಳ್ತಾ ಇರುವಂಥದ್ದು ಭರತ. ಅವನು ಧರ್ಮಜ್ಞ, ಅವನು ನನ್ಗೆ ಆಜ್ಞೆಯನ್ನ ಮಾಡಿದ್ದಾನೆ. ಇಲ್ಲಿ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಯಾರು ಅಧರ್ಮದಿಂದ ನಡ್ಕೊಳ್ತಾ ಇದ್ದಾರೆ ಅವರನ್ನ ಆ ಶಿಕ್ಷೆ ಮಾಡುವಂಥ ಅಧಿಕಾರವನ್ನ ಅವನು ನನಗೆ ಕೊಟ್ಟಿದ್ದಾನೆ. ಅವನ ಆಜ್ಞೆಯಂತೆ ನಾನು ಇಲ್ಲಿ ನಡ್ಕೊಳ್ತಾ ಇದ್ದೀನಿ. ನಾನು ನನ್ನ ಸ್ವಂತದಿಂದ ಏನು ನಾನು ಮಾಡ್ತಾ ಇಲ್ಲ, ಅವನ ಆಜ್ಞೆನೇ. ನೀನು ಧರ್ಮದಿಂದ ನಡೀತಾ ಇಲ್ಲ, ನೀನು ಅಧರ್ಮದಲ್ಲಿ ನಡೀತಾ ಇದೀಯ, ಹಾಗಾಗಿ ನಿನ್ನ ವಧೆಯನ್ನು ನಾನು ಮಾಡಿದೆ. ಇದಲ್ಲದೆ ನೀನು ಆ ಹಿರಿಯಣ್ಣ ಆಗಿದ್ಯಾ, ಸುಗ್ರೀವನಿಗೆ ಹಿರಿಯಣ್ಣ ಆಗಿದ್ಯಾ. ಹಿರಿಯಣ್ಣನ ಕರ್ತವ್ಯ ಏನದು? ತಂದೆಯಂತೆ ಆ ತಮ್ಮನನ್ನ ಕಾಪಾಡುವಂಥದ್ದು. ನೀನೇನ್ ಮಾಡ್ದೆ? ನೀನ್ ತಂದೆ ತರ ನಡ್ಕೊಳ್ತಾ ಇಲ್ಲ ನೀನು. ನೀನು ನಿನ್ನ ತಮ್ಮನನ್ನ ವಧೆ ಮಾಡಕ್ ಹೋಗಿದ್ಯಾ. ಅದು ಅಲ್ಲದೆ ತಮ್ಮನ ಹೆಂಡತಿ, ತಮ್ಮ ಇರ್ಬೇಕಾದ್ರೇನೆ, ಸುಗ್ರೀವ ಇರ್ಬೇಕಾದ್ರೆ ಅವನ ಹೆಂಡತಿಯನ್ನ ನೀನು ಆಲಿಂಗಿಸಿ ಭೋಗಿಸಿದ್ಯಾ. ಇದು ಧರ್ಮಸಮ್ಮತವಲ್ಲ. ಹಾಗಾಗಿ ನಾನು ನಿನ್ನ ವಧೆ ಮಾಡ್ಬೇಕಾಯ್ತು. ಇನ್ನೊಂದು ಕಾರಣ ಏನು ಅಂತಂದ್ರೆ, ನಾವು ಕ್ಷತ್ರಿಯರು, ರಾಜರು ರಾಜರು ಬೇಟೆ ಆಡೋದು ಸಹಜ. ಸೊ ಅವ್ರದ್ದು ಧರ್ಮ, ರಾಜರು ಬೇಟೆ ಆಡಿದ್ರೆ ಅವ್ರನ್ನ ಯಾರು ಆಕ್ಷೇಪಣೆ ಮಾಡೋ ಹಾಗಿಲ್ಲ. ಸಾಮಾನ್ಯವಾಗಿ ರಾಜರು ಹ್ಮ್ ಬೇಟೆ ಆಡ್ತಿದ್ದಾರೆ. ಅದೇ ರೀತಿಯಾಗಿ ನಾನು ಬೇಟೆ ಆಡಿದ್ದೀನಿ ಅಂತಾನೆ ತಿಳ್ಕೊ. ನಾನು ಬೇಟೆ ಆಡಿ ನೀನು ಯುದ್ಧದಲ್ಲಿ ಇದೆಯೋ ಯುದ್ಧದಿಂದ ಹೊರಗಿದೆಯೋ ಗೊತ್ತಿಲ್ಲ ನನಗೆ, ಬಟ್ ನನ್ ನಾನು ಬೇಟೆ ಮಾಡಿದ್ದೀನಿ, ಬೇಟೆ ಆಡಿ ನಿನ್ನ ಕೊಂದಿದ್ದೀನಿ. ಹ್ಮ್ ಸೊ ಇದು ಕ್ಷತ್ರಿಯ ಧರ್ಮದಲ್ಲಿ ನಡೆಯುವಂಥದ್ದನ್ನೇ ನಾನು ಇಲ್ಲಿ ಮಾಡಿದ್ದೀನಿ, ನಾನೇನು ಅದರಿಂದ ಹೊರತಾಗಿಲ್ಲ. ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ಈಗ ಕ್ಷ ರಾಜನಾದವನು ಅಧರ್ಮದಿಂದ ನಡೀತಾ ಇರೋನ್ಗೆ ಶಿಕ್ಷೆ ಮಾಡೋದು ಸಹಜ. ಶಿಕ್ಷೆ ಅವನ್ಗೆ ಮಾಡದೆ ಬಿಟ್ಬಿಟ್ಟ ಅಂತ ಅಂದ್ರೆ ಅವನ್ ಪಾಪ ಹಾಗೆ ಮುಂದುವರಿಯುತ್ತೆ. ಅವನ್ ಪಾಪದಿಂದ ಮುಕ್ತಿ ಹೊಂದಬೇಕಾದ್ರೆ ಆ ಶಿಕ್ಷೆನ ಅನುಭವಿಸ್ಬೇಕು. ಸೊ ನಾನು ನಿನಗೆ ಶಿಕ್ಷೆ ಕೊಟ್ಟಿದ್ದೀನಿ, ನೀನು ಪಾಪದಿಂದ ವಿಮುಕ್ತನಾಗಿದ್ಯಾ. ನಾನೇನಾದ್ರೂ ನಿನ್ಗೆ ಶಿಕ್ಷೆ ಕೊಟ್ಟಿರ್ಲಿಲ್ಲ ಅಂತ ಅಂದ್ರೆ ನೀನು ಪಾಪದಿಂದ ವಿಮುಕ್ತ ಆಗ್ತಾ ಇರ್ಲಿಲ್ಲ. ನಿನ್ನ ಆ ಪಾಪ ಮುಂದಿನ ಇದಕ್ಕೆ ಆ ಹೋಗ್ತಾ ಇತ್ತು, ನಿನ್ನ ಪಾಪ ಮತ್ತೆ ಹ್ಮ್ ಹೆಚ್ಚಾಗ್ತಾ ಇತ್ತು, ನೀನು ಅದರದ ಫಲನ ಉಪಭೋಗಿಸ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇಷ್ಟು ಧರ್ಮದ ನೀತಿಯನ್ನ ಅವನು ತುಂಬಾ ಚೆನ್ನಾಗಿ ಶ್ರೀರಾಮಚಂದ್ರ ವಾಲಿಗೆ ಹೇಳ್ತಾನೆ. ಹಾಗಾಗಿ ವಾಲಿ ಅವನಿಗೆ ಹ್ಮ್ ತನ್ನ ತಪ್ಪಿನ ಅರಿವಾಗಿ, ಆ ನೀನು ನನ್ನ ಮಗನಿಗೆ ಆ ಯುವರಾಭಿ ಅಂಗದ ಇದ್ದಾನಲ್ಲ ಅವನಿಗೆ ಯುವರಾಜ ಅಭಿಷೇಕವನ್ನ ಮಾಡು, ನನ್ನ ಹೆಂಡತಿನ ಆ ಕಾಪಾಡು, ಅವಳಿಗೆ ದುಃಖ ತುಂಬಾ ದುಃಖ ಆಗತ್ತೆ, ಅವಳಿಗೆ ಸಮಾಧಾನ ಮಾಡು ಅಂತೆಲ್ಲ ಹೇಳಿ ಕೇಳ್ಕೊಳ್ತಾನೆ. ಸೊ ಇದಿಷ್ಟು ಇವತ್ತಿನ ವಿಷಯ. ಮುಂದಿನ ವಿಷಯ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.